Hi friends, welcome back to SP Tech Kannada YouTube channel. Friends, ಈ ವಿಡಿಯೋದಲ್ಲಿ ಒಂದು ಈ ಶ್ರಮ್ ಕಾರ್ಡ್ ಯಾರೆಲ್ಲ ಮಾಡಿಸ್ಕೊಂಡಿದ್ದೀರಾ, ಸೊ ಈ ಶ್ರಮ್ ಕಾರ್ಡ್ ಹೊಂದಿದವರಿಗೆ ಪ್ರತಿ ತಿಂಗಳು 3000 ರೂಪಾಯಿಯನ್ನು ಕೊಡ್ತಿದ್ದಾರೆ ಸ್ನೇಹಿತರೆ. ಸೊ ಬಹಳಷ್ಟು ಒಂದು ಜನರು ಈ ರೀತಿಯಾಗಿ ಪ್ರತಿ ತಿಂಗಳು 3000 ಬರುತ್ತೆ ಈ ಒಂದು ಕಾರ್ಡ್ ಮಾಡಿಸ್ಕೊಂಡ್ರೆ ಅಂತೆ ಬಹಳಷ್ಟು ಜನರು ಈ ಒಂದು ಸೈಬರ್ ಸೆಂಟರ್ಗಳಲ್ಲಿ ಆಗಿರ್ಬೋದು ಅಥವಾ ಗ್ರಾಮವನ್ನು ಕರ್ನಾಟಕವನ್ನು ಬೆಂಗಳೂರು ಈ ರೀತಿಯಾಗಿರ್ತಕ್ಕಂಥ ಸೆಂಟರ್ಗಳಲ್ಲಿ ಬಹಳಷ್ಟು ಜನರು ಪ್ರತಿ ತಿಂಗಳು 3000 ರೂಪಾಯಿ ಬರುತ್ತೆ ಅಂತ ಈ ಕಾರ್ಡ್ಗಳನ್ನು ಮಾಡಿಸ್ಕೊತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಕಾರ್ಡನ್ನು ಮಾಡಿಸೋದಕ್ಕೆ ಯಾರೆಲ್ಲ ಈ ಕಾರ್ಡ್ಗಳನ್ನು ಮಾಡಿಸ್ಬೋದು, ಜೊತೆಗೆ ಈ ಒಂದು ಕಾರ್ಡ್ಗಳನ್ನು ಮಾಡಿಸ್ಬೇಕಾದ್ರೆ ದಾಖಲಾತಿಗಳೇನು ಬೇಕು ಎನ್ನುವ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಸ್ನೇಹಿತರೆ, ಈ ಒಂದು ಕಾರ್ಡ್ಗೆ ಮಾಡಿಸ್ಕೊಳ್ಳೋಕ್ಕೆ ಒಂದು ಏಜ್ ಲಿಮಿಟ್ ಏನಿದೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಕಡೆ ತನಕ ಒಂದು ಮಿಸ್ ಮಾಡದೆ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಈ ಒಂದು ಯೋಜನೆ, ಈ ಒಂದು ಈ ಶ್ರಮ್ ಕಾರ್ಡನ್ನು ಮಾಡಿಸೋಕ್ಕೆ ಈ ಒಂದು ಶ್ರಮಿಕ ವರ್ಗದವರು ಸ್ನೇಹಿತರೆ, ಅಂದರೆ ಒಂದು ಕುಶಲಕರ್ಮಿಗಳಾಗಿರ್ಬೋದು ಅಥವಾ ಒಂದು ಶ್ರಮಿಕ ವರ್ಗದವರು ಈ ಒಂದು ಕಾರ್ಡ್ಗಳನ್ನು ಮಾಡಿಸ್ಕೊಳ್ಬೋದಾಗಿರುತ್ತೆ. ಸೊ ಈ ಒಂದು ಕಾರ್ಡ್ಗಳನ್ನು ಮಾಡಿಸ್ಕೊಳ್ಳೋಕ್ಕೆ ದಾಖಲಾತಿಗಳೇನು ಬೇಕಪ್ಪ ಅಂತಂದರೆ, ಈ ಶ್ರಮ್ ಕಾರ್ಡ್ ಮಾಡಿಸೋದಕ್ಕೆ ದಾಖಲಾತಿ ಏನು ಬೇಕಪ್ಪ ಅಂದರೆ, ಮೊದಲನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಯಾರ ಒಂದು ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ತಾ ಇದ್ದೀರಾ, ಸೊ ಅವರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಂತರ ಅವರ ಒಂದು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ನಂತರ ಅವರ ಒಂದು ಫೋಟೋ ಬೇಕಾಗುತ್ತೆ. ನಂತರ ಅವರ ಒಂದು ಆಧಾರ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಬೇಕಾಗಿರುತ್ತೆ. ಸೊ ಮತ್ತೇನಂತಂದರೆ, ಒಂದು ಯಾರ ಒಂದು ನಾಮಿನಿ ಹೆಸರನ್ನ ಕೊಡ್ತಾ ಇದ್ದಾರೆ, ಸೊ ಅಂಥವರ ಒಂದು ಆಧಾರ್ ಕಾರ್ಡ್ನ ಬೇಕಾಗಿರುತ್ತೆ. ಸೊ ಈ ರೀತಿಯಾಗಿ ಇಷ್ಟು ದಾಖಲಾತಿಗಳಿದ್ದರೆ ಈ ಒಂದು ಈ ಶ್ರಮ್ ಕಾರ್ಡ್ನ ಮಾಡಿಸ್ಕೊಳ್ಬೋದು. ಸೊ ಈ ಒಂದು ಏಜ್ ಲಿಮಿಟ್ ನೋಡೋದಾದರೆ, ಈ ಒಂದು ಯೋಜನೆಗೆ 18ರಿಂದ 40 ವರ್ಷದ ಒಂದು ವಯಸ್ಸಿನವರು ಈ ಒಂದು ಈ ಶ್ರಮ್ ಕಾರ್ಡ್ನ ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಸೊ ಈ ಒಂದು ಈ ಶ್ರಮ್ ಕಾರ್ಡಿಂದ ಯಾವ ರೀತಿ ಒಂದು 3000 ರೂಪಾಯಿಯನ್ನು ಪ್ರತಿ ತಿಂಗಳು ಪಡೆಯಬಹುದು ಅಂದರೆ, ಸೊ ಈ ಒಂದು ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ ನಂತರ ನಿಮಗೆ ಪ್ರತಿ ತಿಂಗಳು 3000 ರೂಪಾಯಿಯನ್ನು ಸಿಗೋದಿಲ್ಲ. ಸೊ ಯಾವ ರೀತಿ ಸಿಗುತ್ತೆ ಅಂತಂದರೆ, ಈ ಒಂದು ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡವರು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಯಲ್ಲಿ ಒಂದು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅಲ್ಲಿ ನಿಮ್ಮ ಒಂದು ಯಾರು ಒಂದು ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ, ಸೊ ಅವರು ಒಂದು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ರಿಜಿಸ್ಟರ್ ಮಾಡ್ಕೊಂಡ ನಂತರ ಅಲ್ಲಿ ಒಂದು ನಿಮ್ಮ ಒಂದು ವಯಸ್ಸಿಗೆ ಅನುಗುಣವಾಗಿ ನೀವು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಯ ಒಂದು ಪಾಲಿಸಿಯಲ್ಲಿ ನೀವು ನಿಮ್ಮ ಒಂದು ಅಕೌಂಟಿಂದ ಯಾವ ಒಂದು ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ ಒಂದು ಯಾವ ಅಕೌಂಟ್ ಕೊಟ್ಟಿರ್ತೀರ, ಸೊ ಆ ಒಂದು ಅಕೌಂಟಿಂದ ಪ್ರತಿ ತಿಂಗಳು ನಿಮ್ಮ ಅಕೌಂಟಿಂದ ಹಣ ಕಟ್ಟಾಗುತ್ತೆ. ಸೊ ಹಣ ಕಟ್ಟಾದ ನಂತರ ನಿಮ್ಮ ಅಕೌಂಟಿಂದ ಎಷ್ಟು ಹಣ ಕಟ್ಟಾಗುತ್ತೆ, ಅದೇ ರೀತಿಯಾಗಿ ಸೆಂಟ್ರಲ್ ಗೌರ್ಮೆಂಟಿಂದ ಕೂಡ ನಿಮ್ಮ ಒಂದು ಕೇಂದ್ರ ಸರ್ಕಾರದಿಂದ ನಿಮ್ಮ ಒಂದು ಎಷ್ಟು ಅಕೌಂಟ್ನಿಂದ ಕಟ್ಟಾಗಿರುತ್ತೆ ಹಣ, ಅಷ್ಟು ಅವರು ಕೂಡ ಒಂದು ಕ್ರೆಡಿಟ್ ಮಾಡಿ ನಿಮ್ಮ ಪಾಲಿಸಿಯಲ್ಲಿ ಒಂದು ಜಮಾ ಆಗಿರುವಂಥದ್ದು ಸ್ನೇಹಿತರೆ, ಜಮಾ ಆಗಿರುತ್ತೆ. ಸೊ ಆ ಒಂದು ಇಲ್ಲಿ ನೋಡ್ಕೊಳ್ಬೋದು, ನಾನು ನಿಮಗೆ ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತೀನಿ.
ಫ್ರೆಂಡ್ಸ್, ಇನ್ನೊಂದು ಏನು ಬೆನಿಫಿಟಪ್ಪ ಅಂತಂದರೆ ಈ ಕಾರ್ಡ್ ಮಾಡಿಸೋದ್ರಿಂದ ಸೊ ಯಾವ ರೀತಿ ಒಂದು ಕೊರೋನಾ ಟೈಮಲ್ಲಿ ಒಂದು ಲೇಬರ್ ಕಾರ್ಡ್ಗಳಿಗೆ ಪ್ರತಿ ತಿಂಗಳು ಒಂದು 3000 ರೂಪಾಯಿಯನ್ನು ಹಣ ಹಾಕಿದಾರಲ್ಲ, ಅದೇ ರೀತಿಯಾಗಿ ಸ್ನೇಹಿತರೆ, ಸೊ ಈ ಒಂದು ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡ್ರೆ ಒಂದು ಇಂತಹ ಒಂದು ಸಮಸ್ಯೆ ಸಂದರ್ಭಗಳಲ್ಲಿ ನಿಮಗೂ ಕೂಡ ಒಂದು ಆರ್ಥಿಕವಾಗಿ ಹಣ ಹಾಕುವ ನೇರವಾಗಿ ನಿಮ್ಮ ಒಂದು ಖಾತೆಗೆ ಬರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನೀವು ನೋಡ್ಕೊಳ್ಬೋದು, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಮಾಡಿಸ್ಕೊಂಡ ನಂತರ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಂಡ ನಂತರ ಈ ಒಂದು ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು, ಈ ರೀತಿಯಾಗಿ ಹಣ ಕಟ್ಟುವಾಗುವಂತೆ ಸ್ನೇಹಿತರೆ. ಈ ರೀತಿಯಾಗಿ ಹಣ ಕಟ್ಟಾಗುತ್ತೆ. ಯಾವ ರೀತಿ ಅಂದರೆ ಇಲ್ಲಿ ನಿಮ್ಮ ಒಂದು ವಯಸ್ಸಿಗೆ ಅನುಗುಣವಾಗಿ ಹಣನ ಕಟ್ಟಬೇಕಾಗುತ್ತೆ, ನಿಮ್ಮ ಅಕೌಂಟ್ನಿಂದ ಕಟ್ಟಾಗುತ್ತೆ. 18 ವಯಸ್ಸು ಆಗಿದ್ದರೆ ನಿಮ್ಮ ಅಕೌಂಟಿಂದ 55 ರೂಪಾಯಿ ಕಟ್ಟಾಗುತ್ತೆ. ಕೇಂದ್ರ ಸರ್ಕಾರದಿಂದ 55 ರೂಪಾಯಿ ಆ್ಯಡ್ ಆಗುತ್ತೆ. ಸೊ 55 ರೂಪಾಯಿ ಆ್ಯಡ್ ಆದ ನಂತರ ಟೋಟಲ್ ಆಗಿ 110 ರೂಪಾಯಿ ನಿಮ್ಮ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಒಂದು ಪಾಲಿಸಿಯಲ್ಲಿ ಜಮಾ ಆಗುವಂಥದ್ದು. ನಂತರ ನೋಡ್ಕೊಳ್ಳೋದು 19 ವಯಸ್ಸು ಹೊಂದಿದವರಿಗೆ 58 ರೂಪಾಯಿ ಕಟ್ಟಾಗುತ್ತೆ ಅವರ ಅಕೌಂಟ್ನಿಂದ. ನಂತರ ಕೇಂದ್ರ ಸರ್ಕಾರದಿಂದ 58 ರೂಪಾಯಿ ಜಮಾ ಆಗುತ್ತೆ. ಜಮಾ ಆಗಿದ ನಂತರ ಟೋಟಲ್ ಆಗಿ 116 ರೂಪಾಯಿ ಒಂದು ಕ್ರೆಡಿಟ್ ಆಗುವಂಥದ್ದು. ನಂತರ ಒಂದು 20 ವಯಸ್ಸಿನವರಿಗೆ ನೋಡ್ಕೊಳ್ಬೋದು, 61 ರೂಪಾಯಿ ಕಟ್ಟಾಗುತ್ತೆ ಅವರ ಅಕೌಂಟ್ನಿಂದ. ಕೇಂದ್ರ ಸರ್ಕಾರದಿಂದ 61 ರೂಪಾಯಿ ಜಮಾ ಆಗುತ್ತೆ. ಜಮಾ ಆದ ನಂತರ ಟೋಟಲ್ ಆಗಿ 122 ರೂಪಾಯಿ ನಿಮ್ಮ ಒಂದು ಖಾತೆಗೆ ನಿಮ್ಮ ಒಂದು ಪಾಲಿಸಿಯಲ್ಲಿ ಒಂದು ಜಮಾ ಆಗುವಂಥದ್ದು. ಸೊ ಈ ಒಂದು ಅಮೌಂಟ್ನ ಯಾವಾಗ ಕೊಡ್ತಾರೆ ಅಂದರೆ ಸ್ನೇಹಿತರೆ ನೋಡ್ಕೊಬೋದು, ಇದೇ ರೀತಿಯಾಗಿ ವಯಸ್ಸು 40ರ ವಯಸ್ಸಿನವರಿಗೆ ನೀವು ಈ ಒಂದು ಯೋಜನೆ ಒಂದು ಸೌಲಭ್ಯವನ್ನು ಪಡೆಯಬೋದು. ನಿಮ್ಮ ಒಂದು ಅಕೌಂಟಿಂದ ಕಟ್ಟಾಗುತ್ತೆ. ಸೆಂಟ್ರಲ್ ಗೌರ್ಮೆಂಟಿಂದ ಕೂಡ ಈ ಒಂದು ಹಣನ ಆ್ಯಡ್ ಆಗಿ ನಿಮ್ಮ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆ ಅಡಿಯಲ್ಲಿ ಒಂದು ಪಾಲಿಸಿಯಲ್ಲಿ ಒಂದು ಕ್ರಿಯೇಟ್ ಆಗುವಂಥದ್ದು. ನಂತರ ಈ ಒಂದು ಹಣನ ನಿಮಗೆ 60 ವಯಸ್ಸು ಆದಮೇಲೆ ನಿಮಗೆ ಪ್ರತಿ ತಿಂಗಳು 3000 ರೂಪಾಯಿ ರೀತಿಯಲ್ಲಿ ಒಂದು ಪೆನ್ಷನ್ ಕೊಡ್ತಾರೆ. ಸೊ ಇವಾಗಲೇ ಈ ಒಂದು ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡ ನಂತರ ನಿಮಗೆ ಯಾವುದೇ ರೀತಿಯಾಗಿ 3000 ರೂಪಾಯಿ ಹಣನ ಬರೋದಿಲ್ಲ. ಸೊ 60 ವಯಸ್ಸು ಆದ ನಂತರ ನಿಮಗೆ ಈ ಒಂದು 3000 ರೂಪಾಯಿನ ಪ್ರತಿ ತಿಂಗಳು ಬರುವಂಥದ್ದು. ಸೊ ಏನಾದರೂ ನಿಮ್ಮ 60 ವರ್ಷದ ಒಳಗಾಗಿ ಏನಾದರೂ ನಾನಾ ಕಾರಣಗಳಿಂದ ಏನಾದರೂ ಮೃತಪಟ್ಟರೆ ಅಥವಾ ಯಾವುದೇ ಕಾರಣಕ್ಕಾಗಿ ಒಂದು ತೀರಿಕೊಂಡ್ರೆ, ಸೊ ಅವರಿಗೆ ಅವರ ಒಂದು ಅರ್ಜಿ ಸಲ್ಲಿಸುವಾಗ ಒಂದು ಯಾರ ನಾಮಿನಿ ಆಧಾರ್ ಕಾರ್ಡನ್ನ ಕೊಟ್ಟಿರ್ತಾರೆ, ಸೊ ಆ ನಾಮಿನಿಗೆ ಪ್ರತಿ ತಿಂಗಳು 3000 ರೂಪಾಯಿದಲ್ಲಿ ಅರ್ಧ ಅಂತಂದರೆ 1500 ರೂಪಾಯಿನ ನಿಮ್ಮ ಒಂದು ಖಾತೆಗೆ ಬರುವಂಥದ್ದು ಸ್ನೇಹಿತರೆ. ಸೊ ಈ ರೀತಿಯಾಗಿ ಈ ಒಂದು ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡವರಿಗೆ ಪ್ರತಿ ತಿಂಗಳು 60 ವರ್ಷ ಆದ ನಂತರ ಪ್ರತಿ ತಿಂಗಳು 3000 ರೂಪಾಯಿಯನ್ನು ಪೆನ್ಷನ್ ರೂಪದಲ್ಲಿ ಕೊಡುವಂಥದ್ದಾಗಿರುತ್ತೆ. ಸೊ ಈ ರೀತಿಯಾಗಿ ಒಂದು ಈ ಶ್ರಮ್ ಕಾರ್ಡ್ದ ಒಂದು ರೂಲ್ಸ್ ಇದೆ ಸ್ನೇಹಿತರೆ. ಸೊ ಈ ಮಾಹಿತಿ ಒಂದು ಹೊಸದಾಗಿತ್ತು ಸ್ನೇಹಿತರೆ. ಸೊ ಬಹಳಷ್ಟು ಒಂದು ಗೊಂದಲಗಳಿತ್ತು ಜನರಿಗೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡುವ ಒಂದು ಪ್ರಯತ್ನ ಮಾಡಿದ್ದೀನಿ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.